Akashvani Mangaluru. Smriti Dhwani ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ವಿಶ್ರಾಂತ ಉಪಕುಲಪತಿ, ಸಂಶೋಧಕ, ಭಾಷಾತಜ್ಞ ಹಾಗೂ ಸಾಹಿತಿಗಳಾದ ಡಾಕ್ಟರ್ ಬಿ.ಎ. ವಿವೇಕ್ ರೈ. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ಡಾಕ್ಟರ್ ಕೆ ಚಿನ್ನಪ್ಪ ಗೌಡ.
ಪ್ರೊಫೆಸರ್ ಬಿ.ಎ. ವಿವೇಕ ರೈಯವರನ್ನ ಈ ಸೌಂಡ್ ಆರ್ಕೈವ್ ದಾಖಲಾತಿಗೆ ಅತ್ಯಂತ ಪ್ರೀತಿಯಿಂದ, ಗೌರವದಿಂದ ನಾನು ಸ್ವಾಗತಿಸ್ತಾ ಇದ್ದೇನೆ.
ನಮಸ್ಕಾರ ಪ್ರೊಫೆಸರ್ ಚಿನ್ನಪ್ಪ ಗೌಡ್ರೆ.
ಸರ್, ಈಗ 1987ಕ್ಕೆ ತಮ್ಮ ಸಹೋದ್ಯೋಗಿಯಾಗಿ ನಾನು ಮಂಗಳೂರು ವಿಶ್ವವಿದ್ಯಾಲಯಕ್ಕೆ ಬಂದೆ. ತಾವು ನಿವೃತ್ತಿ ಆಗುವಲ್ಲಿವರೆಗೆ 2006-8 ಸರ್, ತಾವು ನಿವೃತ್ತಿಯಾದದ್ದು
2004 ನಾನು ಹಂಪಿಗೆ ಹೋದ್ದು, ನೀವು 2006.
ಹಂಪಿಗೆ ಹೋದದ್ದು. ಬಟ್ ನೀವು ನಿವೃತ್ತಿಯಾದದ್ದು 6. ಆ ನಂತರ ಕೂಡ 2017ಕ್ಕೆ ನಾನು ನಿವೃತ್ತಿಯಾದೆ. ಅಷ್ಟರವರೆಗೂ ಕೂಡ ಒಂದು ವಿಭಾಗದಲ್ಲಿ ನೀವು ಹಾಕಿಕೊಟ್ಟ ಒಂದು ಪರಂಪರೆಯಲ್ಲೇ ಕೆಲಸ ಮಾಡ್ತಾ ನಾನು ಬಂದವನು. ನೀವೊಂದು ಮಾತು ಹೇಳಿದಿರಿ, ಒಬ್ಬ ಪಾಠ ಮಾಡುವ ಅಧ್ಯಾಪಕನಿಗಿರಬೇಕಾದ ಒಂದು ಶೈಕ್ಷಣಿಕ ಶಿಸ್ತಿನ ಬಗ್ಗೆ ನೀವು ಹೇಳ್ತಾ ಇದ್ದೀರಿ. ನಿಮ್ಮ ಶಕ್ತಿ ಎಲ್ಲಿದೆ ಅಂತಂದರೆ, ಈ ಉಪದೇಶವೋ ನೀತಿಯ ಪಾಠವೋ ಮತ್ತೊಬ್ಬರಿಗೆ ಹೇಳುವ ಒಂದು ಕ್ರಮ ಉಂಟು, ನೀನು ಹಾಗೆ ಮಾಡು ಹೀಗೆ ಮಾಡು ಅಂತ ಒಂದುಂಟು. ಒಬ್ಬ ಅಧ್ಯಾಪಕ ಪಾಠ ಮಾಡಬೇಕಾದ್ರೆ ಅವನು ಸತತ ಕಲಿತಾ ಇರಬೇಕು ಅಂತ ಒಂದು ನೆನಪನ್ನು ಹಂಚಿಕೊಳ್ಳುತ್ತಾರೆ. ಇದು ವಿಭಾಗವನ್ನು ಒಂದು ಕಟ್ಟುವ ಕ್ರಮಕ್ಕೆ ತಾವು ಸುಮಾರು 19 ವರ್ಷ ಪ್ರಾಧ್ಯಾಪಕರಾಗಿ, ಅದರಲ್ಲಿ 17 ವರ್ಷ ವಿಭಾಗದ ಮುಖ್ಯಸ್ಥರಾಗಿ ಕೆಲಸ, ಕನ್ನಡ ವಿಭಾಗವನ್ನು ನೀವು ಕಟ್ಟಿದವರು. ಅದಕ್ಕೆ ದೊಡ್ಡ ಶಕ್ತಿ ಏನು ಅಂತಂದರೆ ಅದು ನೀವು ಹಾಕಿಕೊಟ್ಟ ಒಂದು ಪರಂಪರೆ ಮತ್ತು ಒಂದು ಮಾದರಿ, ಒಂದು ಮಾಡೆಲ್ ಅಂತ ಹೇಳ್ತೇವೆ. ಅಧ್ಯಾಪಕ ಹೇಗಿರಬೇಕು, ಏನು ತಯಾರಿ ಮಾಡಬೇಕು. ಯಾಕಂದರೆ ವಿಭಾಗದಲ್ಲಿ ಶೈಕ್ಷಣಿಕ ಕೆಲಸಗಳನ್ನು ಹಂಚುವಾಗ ನಮ್ಮಲ್ಲಿ ಎರಡು ಕ್ರಮ ಉಂಟು. ಮತ್ತೊಬ್ಬರು ಮಾಡಲಿಕ್ಕೆ ಅಂತ ಕೆಲಸ ಮಾಡುವುದು ಒಂದು, ತಾವು ಮಾಡಿ ಉಳಿದವರಿಂದ ಆ ಕೆಲಸಗಳನ್ನು ಮಾಡಿಸುವುದು ಅದು ಇನ್ನೊಂದು ಕ್ರಮ. ಅದು ನಾನು ಕಂಡಾಗೆ ಸುಮಾರು 17-19 ವರ್ಷಗಳಲ್ಲಿ ನೀವು ನೇರವಾಗಿ ನಾವು ಕನ್ನಡ ವಿಭಾಗವನ್ನು ಕಟ್ಟಿದ ಒಂದು ಪರಂಪರೆ ಎತ್ತಿಕೊಳ್ಳುವುದಾದರೆ, ಒಂದು ಅಧ್ಯಾಪಕರ ಸಭೆ ಇರ್ಬೋದು, ಒಂದು ಸಾಹಿತ್ಯ ಚಟುವಟಿಕೆಯನ್ನು ರೂಪಿಸುವಾಗ ಇರ್ಬೋದು, ಅನೇಕ ಜವಾಬ್ದಾರಿಗಳನ್ನು ಹಂಚುತ್ತಾ ಇದ್ದೀರಿ ನೀವು. ಆ ಎಲ್ಲ ಜವಾಬ್ದಾರಿಗಳನ್ನು ನೀವು ಮಾಡ್ತಾ ಇದ್ದವರು ಮತ್ತು ನಂತರದಲ್ಲಿ ಸಹೋದ್ಯೋಗಿಗಳಿಗೆ ಹಂಚುತ್ತಾ ಇದ್ದವರು. ಪಾಠ ಮಾಡುವಾಗ ವಿಷಯವನ್ನು ಹಂಚಿಕೊಳ್ಳುವಾಗಲೂ ಅಷ್ಟೇ, ಕೆಲವೊಮ್ಮೆ ನನಗೆ ಛಂದಸ್ಸು ಕೊಡ್ತಾ ಇದ್ದೀರಿ ನೀವು, ನನಗೆ ಹೆಚ್ಚು ತಜ್ಞತೆ ಇರಲಿಲ್ಲ, ಭಾಷಾ ವಿಜ್ಞಾನ ಕೊಟ್ಟರಿ, ಜಾನಪದವನ್ನು ಕೊಟ್ಟರಿ, ನಾವು ಕೂಡ ಹೆಚ್ಚು ಓದಿದವರಲ್ಲ.
ಆದರೆ ಒಂದು ಮಾದರಿ ಇತ್ತು. ಆಗ ನೀವು ಹೇಳ್ತಾ ಇದ್ದೀರಿ, ಅಧ್ಯಾಪಕನಾದವನು ನನಗೆ ಅದು ಬರುವುದಿಲ್ಲ, ಇದು ಆಗುವುದಿಲ್ಲ, ಅದನ್ನು ಓದಿಲ್ಲ ಅಂತ ಹೇಳುವ ಕ್ರಮ ಇಲ್ಲ, ಅದೆಲ್ಲವನ್ನು ಕಲಿತು ಮಾಡಬೇಕು ಅಂತ, ವಿದ್ಯಾರ್ಥಿಗಳ ಜೊತೆಗೆ ಕಲಿತುಕೊಂಡು ಮಾಡಬೇಕು ಅಂತ. ಮತ್ತು ತಾವು ಹೇಳಿದಾಗೆ ವಿಚಾರಗೋಷ್ಠಿಗಳಿಗೆ ವಿಷಯಗಳು 40-50 ವಿದ್ಯಾರ್ಥಿಗಳು ಬೇರೆ ಬೇರೆ ವಿಷಯಗಳ ಆಯ್ಕೆ ಮಾಡಿಕೊಳ್ತಾ ಇದ್ದರು. ಅದು ನಮ್ಮನ್ನು ಓದನ್ನು ಅನಿವಾರ್ಯವಾಗಿ ಮಾಡ್ತಾಯಿತ್ತು. ಒಂದು ಓದನ್ನು ಅನಿವಾರ್ಯವಾಗಿ ಮಾಡುವುದೊಂದು, ಇನ್ನೊಂದು ಓದನ್ನು ಒಂದು ಉದ್ಯೋಗದ ಭಾಗವಾಗಿ ಮಾಡುವುದು ಇನ್ನೊಂದು. ಈ ಎರಡೂ ಕ್ರಮಗಳಲ್ಲಿ ನೀವು ನಮಗೆ ಹೇಳ್ತಾ ಇದ್ದೀರಿ. ಅದು ಇಲ್ಲೆಲ್ಲ ಅದು ನಿಮ್ಮ ಮಾತು ಹೇಗಿತ್ತು ಅಂತಂದರೆ, ಎಲ್ಲರೂ ಸ್ನಾತಕೋತ್ತರ ವಿಭಾಗದಲ್ಲಿ ಎಲ್ಲ ಅಧ್ಯಾಪಕರು ಕೂಡ ಎಲ್ಲ ವಿಷಯಗಳನ್ನು ಕಲಿಸುವುದಕ್ಕೆ ತಕ್ಕ ಮಟ್ಟಿನ ಸಿದ್ಧತೆಯನ್ನು ಮಾಡಿಕೊಂಡಿರಬೇಕು. ಅದು ನಾನು ಮಾಡಿಲ್ಲ, ನನಗೆ ಗೊತ್ತಿಲ್ಲ ಅಂತ ಹೇಳಬಾರದು ಅಂತ. ಸೊ ಈ ಹಿನ್ನೆಲೆಯಲ್ಲಿ ಸುಮಾರು 19 ವರ್ಷ ಕನ್ನಡ ವಿಭಾಗದ ಪ್ರಾಧ್ಯಾಪಕರಾಗಿ, ಸುಮಾರು 30 ವರ್ಷ ಹೆಚ್ಚು ಕಡಿಮೆ ವಿಭಾಗ ಇರುವ ಅವಧಿಯಲ್ಲಿ ಕನ್ನಡ ವಿಭಾಗವನ್ನು, ಅದು ಬರೇ ಒಂದು ಪಾಠದ ವಿಭಾಗ ಅಂತಲ್ಲ, ಕನ್ನಡ ವಿಭಾಗವನ್ನು ಒಂದು ಸಾಂಸ್ಕೃತಿಕ ಕೇಂದ್ರವಾಗಿ ನೀವು ರೂಪಿಸಿದ ಕ್ರಮಗಳು ಮತ್ತದು ನಿಮ್ಮ ಆಸಕ್ತಿಗೆ ಎಷ್ಟು ಅದು ಹೊಂದಿಕೊಂಡಿತು ಅಂತ, ನಿಮ್ಮ ಆಸಕ್ತಿ, ವಿಭಾಗದ ಕೆಲಸಗಳು, ನಿಮ್ಮ ಸಹೋದ್ಯೋಗಿ. ಒಟ್ಟು ನಾನು ಕೇಳುವ ಪ್ರಶ್ನೆ, ಸುಮಾರು ಒಂದು 20-25 ವರ್ಷಗಳ ಅವಧಿಯಲ್ಲಿ ಕನ್ನಡ ವಿಭಾಗವನ್ನು ತಾವು ಹೇಗೆ, ಯಾವ ಕನಸುಗಳನ್ನು ಇಟ್ಟುಕೊಂಡು, ಯಾವ ಶಿಸ್ತನ್ನು ಇಟ್ಟುಕೊಂಡು, ಯಾವ ಉದ್ದೇಶಗಳನ್ನು ಇಟ್ಟುಕೊಂಡು ಕನ್ನಡ ವಿಭಾಗವನ್ನು ಕಟ್ಟಿದಿರಿ ಅಂತ.
ಚಿನ್ನಪ್ಪ ಗೌಡ್ರೆ, ಈಗ ನಾನು 1984ರಲ್ಲಿ ಮಂಗಳೂರು ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದ ಮುಖ್ಯಸ್ಥನಾದೆ. 2004ರಲ್ಲಿ ನಾನು ಕನ್ನಡ ವಿಷಯದಲ್ಲಿ ಹಂಪಿಗೆ ಕುಲಪತಿಯಾಗಿ ಹೋದೆ. ಸೊ 84ರಿಂದ 2004 ಅಂದರೆ 20 ವರ್ಷ. ನನಗೆ ಕೆಲವು ಮಾದರಿಗಳಿದ್ದು, ಒಂದು ನನ್ನ ಗುರುಗಳಾದ ಪ್ರೊಫೆಸರ್ SV Parameshwara ಭಟ್ರ ಮಾದರಿ. ಅಂದರೆ ಒಂದು ವಿಭಾಗ ವಿಶ್ವವಿದ್ಯಾಲಯದ್ದು ಅನ್ನುವುದು ಒಂದು ಸಾಂಸ್ಕೃತಿಕವಾದ ಪ್ರಸರಣ ಕೇಂದ್ರವಾಗಿ ಅದು ಬೆಳಿಬೇಕು. ನಾನು ಅದನ್ನು ಕಂಡದ್ದು. ಅದು ವಿದ್ವಾಂಸರನ್ನು ಆಹ್ವಾನ ಮಾಡುವುದು, ಆಮೇಲೆ ಕಾರ್ಯಕ್ರಮ ಮಾಡುವಂಥದ್ದು, ವಿದ್ಯಾರ್ಥಿಗಳು ಅಧ್ಯಾಪಕರನ್ನು ತೊಡಗಿಸಿಕೊಳ್ಳುವುದು, ಇದು ಒಂದು. ಇನ್ನೊಂದು ನನಗಿದ್ದ ಮಾದರಿ ಅಂದರೆ ನನ್ನ PhD ಮಾರ್ಗದರ್ಶಕರು ಗುರುಗಳು ಡಾಕ್ಟರ್ ಹಾಮಾನಾಯಕರು, ಮೈಸೂರು ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಸಂಸ್ಥೆಯ ಬಹಳ ದೀರ್ಘಕಾಲ ನಿರ್ದೇಶಕರಾಗಿ ಕಟ್ಟಿದ ಕ್ರಮ. ಅಂದರೆ ಸಂಶೋಧನಾ ಯೋಜನೆಗಳು, ಶಿಸ್ತುಬದ್ಧವಾಗಿ ಅಲ್ಲಿ ಅಧ್ಯಾಪನ ನಡೆಯುವಂಥದ್ದು, ಪ್ರಕಟಣೆಗಳು ಮತ್ತು ವಿಚಾರ ಸಂಕಿರಣ ಮುಂತಾದ, ಮತ್ತು ಅದಕ್ಕೆಲ್ಲ ಕಾಲಬದ್ಧವಾದ ಶಿಸ್ತುಬದ್ಧವಾಗಿ ಎಲ್ಲರೂ ಕೆಲಸ ಮಾಡಬೇಕು ಅನ್ನೋದು. ಇನ್ನೊಂದು ನನ್ನ ಮುಂದೆ ಇದ್ದದ್ದು ಪ್ರೊಫೆಸರ್ ಕುಶಿ ಹರಿದಾಸ ಭಟ್ರು, ಉಡುಪಿಯ ರಾಷ್ಟ್ರಕವಿ ಗೋವಿಂದ ಪೈ ಸಂಶೋಧನಾ ಕೇಂದ್ರ ಮತ್ತು ಈ ಪ್ರಾದೇಶಿಕ ರಂಗಕಲೆ ಅಧ್ಯಯನ ಕೇಂದ್ರದ ಒಂದು ಗೌರವ ನಿರ್ದೇಶಕರಾಗಿ ಜಗತ್ತಿನ ಬೇರೆ ಬೇರೆ ಜಾನಪದ ಇರ್ಬೋದು, ವಿದ್ವತ್ತಿನ ಕ್ಷೇತ್ರ ಇರ್ಬೋದು, ಅವರೆಲ್ಲ ಕರೆಸಿಕೊಂಡು ಅಲ್ಲಿ ಎಲ್ಲರನ್ನೂ ಸೇರಿಸಿಕೊಂಡು ಅವುಗಳ ಮೂಲಕ ಒಂದು ಯುವ ಪೀಳಿಗೆಗೆ ಜ್ಞಾನವನ್ನು ಹಂಚಿದ ಮತ್ತು ಅನುಭವಕ್ಕೆ ಅವಕಾಶ ಮಾಡಿಕೊಟ್ಟ ಕೆಲಸ.
ಹಾಗೇಯೇ ಡಾಕ್ಟರ್ GS ಶಿವರುದ್ರಪ್ಪನವರು ಬೆಂಗಳೂರು ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ಆಧುನಿಕತೆಗೆ ತಮ್ಮ ಅಧ್ಯಾಪಕರನ್ನು ತೆರೆಸಿಕೊಂಡಂತಹ ಕ್ರಮ. ಇವು ಒಂದು 3-4 ಮಾದರಿ ನನ್ನ ಹತ್ರ ಇದ್ದು, ಅದು ಇಟ್ಟುಕೊಂಡು ಜೊತೆಗೆ ಸ್ವಲ್ಪ ಭಿನ್ನವಾಗಿ ತುಳು ಮತ್ತು ಜಾನಪದವನ್ನು ಹೆಚ್ಚು ಕೇಂದ್ರೀಕರಿಸಿ ಅದಕ್ಕೆ ಸೇರಿಸಿ ನಾನು ನನ್ನ ಸಹೋದ್ಯೋಗಿಗಳನ್ನು ಸೇರಿಸಿದೆ. ನೀವು ಹೇಳಿದಾಗೆ ಒಂದು ನನಗಿದ್ದ ಶಿಸ್ತು ಮತ್ತು ಉದ್ದಕ್ಕೂ ಇರುವಂಥದ್ದು, ನಾವು ಅಲ್ಲಿ ಕೆಲಸ ಮಾಡುವುದು ಮೊದಲನೇದಾಗಿ ಭಾಳ ಮುಖ್ಯವಾಗಿ ಅಧ್ಯಾಪನ ಅನ್ನೋದು. ಅದರಲ್ಲಿ ನಾನು ಯಾವುದೇ ಊನಬಾದರೂ ಸಹಿಸ್ತಾ ಇಲ್ಲ, ತಮಗೆ ಗೊತ್ತಿದೆ. ಯಾವುದೋ ಎಲ್ಲಿಯೋ ನೀವು ನನ್ನ ಅಧ್ಯಾಪಕರಾಗಲಿ ನಾನಾಗಲಿ ಬೇರೆ ವಿಶ್ವವಿದ್ಯಾಲಯಕ್ಕೆ ಹೋಗಿ 2 ದಿನ ರಜೆ ಮಾಡಿದರೆ ಮತ್ತೆ ಬಂದು ಆ ತರಗತಿಯನ್ನು ನೀವೇ ತುಂಬಿಸಬೇಕು ಅನ್ನುವಂಥದ್ದು. ಅದು ಯಾವುದಾದ್ರು ಮಧ್ಯಕ್ಕೆ ರಜೆ ಹಾಕಿದರೆ ಆಗ ತರಗತಿ ಬಿಡದೆ ಅದನ್ನು ಉಳಿದ ಅಧ್ಯಾಪಕರು ಆ ಹೊತ್ತಿಗೆ ತಮ್ಮ ಪಾಠಗಳನ್ನು ಮಾಡಬೇಕು ಅನ್ನೋದು. ಇದು ಯಾಕೆ ಅಂತ ಹೇಳಿದರೆ, ಒಂದು ಮೂಲಭೂತವಾಗಿ ನಮಗೆ ಕೊಡುವಂತಹ ವೇತನ ಅನ್ನುವುದು ನಮ್ಮ ಅಧ್ಯಾಪನಕ್ಕಾಗಿ ಮೊದಲನೇದಾಗಿ, ಉಳಿದದ್ದೆಲ್ಲ ಆಮೇಲೆ. ಸೊ ಆ ಕೆಲಸ ನಾವು ಮಾಡಿದರೆ ವಿದ್ಯಾರ್ಥಿಗಳಿಗೆ ಏನಾಗ್ತದೆ ಅಂದರೆ ಒಂದು ಶಿಸ್ತು ಬರ್ತದೆ ಮತ್ತು ವಿದ್ಯಾರ್ಥಿ ನಾವು ಹೆಚ್ಚು ಕೊಡುವಂಥ ನಮ್ಮ ಒಂದು ನಿಜವಾದ ಕರ್ತವ್ಯ ಆಗ್ತದೆ ಅಂತ. ಇನ್ನೊಂದು ಏನಾಗ್ತದೆ ಅಂದರೆ, ನಾನು ಹೇಳ್ತಾ ಇರುವುದು ವಿಭಾಗದಲ್ಲಿ ವಿಷಯಗಳು, ನಾನು ನನ್ನ ಅಪರಿಚಿತವಾದ ಅನೇಕ ವಿಷಯಗಳನ್ನು ನನ್ನ ಮೇಲೆ ಅವರು ಮುಖ್ಯಸ್ಥರು ಕೊಟ್ಟದ್ದನ್ನು ನಾನು ಕಲಿತುಕೊಂಡು ಬಂದವನು. ನನಗೆ ಅದರಿಂದ ಲಾಭ ಆಗಿದೆ. ಜಾನಪದ ಆಗ್ಬೋದು, ಸಾಂಸ್ಕೃತಿಕ ಮಾನವ ವಿಜ್ಞಾನ ಇರ್ಬೋದು, ಆಮೇಲೆ ವಿಮರ್ಶೆ ಇರ್ಬೋದು, ಛಂದಸ್ಸು ಇರ್ಬೋದು. ನಾನು ಅದನ್ನು ಯಾಕೆ ಹೇಳ್ತೇನೆ ಅಂದರೆ, ಈಗ ಇವತ್ತು ಆಧುನಿಕ ಕಾಲದಲ್ಲಿ ನಾವು ತಜ್ಞತೆ ಅಥವಾ ಒಂದು ವಿಶೇಷ ಪ್ರಾವೀಣ್ಯ ಕ್ಷೇತ್ರ ಅಂತ ಯಾವುದೋ ಒಂದನ್ನು ಇಟ್ಕೊಳ್ತೇವೆ. ಆದರೆ ಅಧ್ಯಾಪಕರು ತುಂಬ ಇದ್ದಾಗ ಆ ಥರ ಮಾಡ್ಬೋದು, ಮಾಡಬಾರ್ದು ಅಂತಿಲ್ಲ. ಆದರೆ ಏನಾಗಿದೆ, ಒಬ್ಬ ಅಧ್ಯಾಪಕನಿಗೆ ಎಲ್ಲವೂ ಗೊತ್ತಿರಬೇಕು. ಈಗ ನೀವು ವೈದ್ಯರಲ್ಲಿ ನೀವು ಜನರಲ್ ಫಿಸಿಷಿಯನ್ಸ್ ಅಂತ ಇರ್ತಾರೆ. ನನಗೆ ಅವರು ಯಾಕೆ ಇಷ್ಟ ಅಂತ ಹೇಳಿದರೆ, ನೀವು ಬರೇ ಒಬ್ಬ ಕಣ್ಣಿನವರ ಹತ್ರವೋ ಕಿವಿಯವರ ಹತ್ರವೋ ಅಥವಾ ನೀವು ಹೃದಯದವರ ಹತ್ರವೋ ಅಥವಾ ಎಲುಬಿನವರ ಹತ್ರ ಹೋದರೆ ಅವರು ಉಳಿದ ವಿಷಯ ಅವರಿಗೆ ಗೊತ್ತಾಗೋದಿಲ್ಲ. ನೀವು ಜನರಲ್ ಫಿಸಿಷಿಯನ್ ಹೋದರೆ ಅವರಿಗೆ ಎಲ್ಲ ಸಮಸ್ಯೆ ಗೊತ್ತಾಗ್ತದೆ. ನಮ್ಮ ಅಧ್ಯಾಪಕರು ಜನರಲ್ ಫಿಸಿಷಿಯನ್ ಥರ ಇರಬೇಕು ಅಂತ ಭಾವಿಸೋನು. ಯಾಕಂದರೆ ಯಾವುದನ್ನಾದರೂ ಕೂಡ ಅವ್ರು ಮಾಡಲಿಕ್ಕೆ ಸಿದ್ಧ ಇರಬೇಕು. ಇದರಿಂದ ಏನಾಗ್ತದೆ ಅಂದರೆ, ಈ ಒಂದು ಇನ್ನೊಂದು, ಇದು ಬರೇ ಈ ವಿಷಯ ಅಷ್ಟೇ ಅಲ್ಲ. ನೀವೀಗ ಒಂದು ಕಾವ್ಯ ಪಾಠ ಮಾಡುವಾಗ ಅದರಲ್ಲಿ ವ್ಯಾಕರಣ ಇರ್ತದೆ, ಛಂದಸ್ಸು ಇರ್ತದೆ, ಅದರಲ್ಲಿ ಜಾನಪದ ಇರ್ತದೆ. ಅವೆಲ್ಲ ಓದಿಕೊಂಡಿದ್ದರೆ ನಿಮಗೊಂದು ಕಾವ್ಯವನ್ನು ಚೆನ್ನಾಗಿ ಪಾಠ ಮಾಡಲಿಕ್ಕಾಗ್ತದೆ. ಅಥವಾ ನೀವು ಒಂದು ಶಾಸ್ತ್ರ ವಿಷಯ ಮಾಡುವಾಗ ನೀವು ಕಾವ್ಯಗಳನ್ನು ಅಥವಾ ಕಾದಂಬರಿ ಅದನ್ನು ಅಲ್ಲಿ ಉದಾಹರಣೆ ಕೊಡಲಿಕ್ಕಾಗ್ತದೆ. ಹೀಗಾಗಿ ಇವತ್ತು ಏನನ್ನು ಅಂತರ್ಶಿಸ್ತೀಯ ಅಂತ ಇವತ್ತು ಆಧುನಿಕ ಪರಿಭಾಷೆ ಹೇಳ್ತಾರೋ ಅದು ಸಹಜವಾಗಿ ಇರಬೇಕು. ಅದು ಆ ಕಾರಣಕ್ಕಾಗಿ ನಾನು ನನ್ನ ಅಧ್ಯಾಪಕರಿಗೆ ಅವರು ಇಷ್ಟಪಡಲಿ ಇಷ್ಟಪಡದಿರಲಿ, ಇಂತಹ ವಿಷಯ ನೀವು ಮಾಡಬೇಕು. ಈಗ ನೀವು ಇಷ್ಟೆಲ್ಲ ಮಾಡಿದ ಕಾರಣ ಮುಂದೆ ಅದರ ಪ್ರಯೋಜನ ಗೊತ್ತಾಗೋದು ಯಾವಾಗ ಅಂದರೆ, ನಿಮ್ಮನ್ನು ಯಾವುದೋ ಒಂದು ವಿಚಾರ ಸಂಖ್ಯೆ ಕರೆದಾಗ ನೀವು ಯಾವುದರ ಬಗ್ಗಾದರೂ ಪ್ರಬಂಧ ಬರೆಯಬಲ್ಲ ಅಥವಾ ನೀವು ಉಪನ್ಯಾಸ ಕೊಡಬಲ್ಲ ಶಕ್ತಿ ನಿಮಗೆ, ಧೈರ್ಯ ಇರ್ತದೆ ನಿಮಗೆ. ಇಲ್ಲದ್ರೆ ಆ ಥರ ಇರೋಲ್ಲ ಒಂದು. ಇನ್ನೊಂದು, ನೀವೆಲ್ಲ ಗೊತ್ತಿದ್ದ ಹಾಗೇ ನನಗೆ ನನ್ನ ಎಲ್ಲ ಸಹೋದ್ಯೋಗಿಗಳು, ನಾನು ಹೆಸರು ಹೇಳುವುದಾದರೆ ಬಹಳ ದೀರ್ಘ ಇದೆ, ಡಾಕ್ಟರ್ ಗುಡ್ಮಿ ಚಂದ್ರಶೇಖರ್ ಐತಾಳರು, ಡಾಕ್ಟರ್ ಸುಬ್ರಹ್ಮಣ್ಯ ಭಟ್ರು, ಆಮೇಲೆ ಅಲ್ಲಿ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ, ಡಾಕ್ಟರ್ ಚಿನ್ನಪ್ಪ ಗೌಡರು, ಡಾಕ್ಟರ್ ಸಬೀಹಾ ಭೂಮಿಗೌಡ ಅವರು, ಡಾಕ್ಟರ್ ಶಿವರಾಮ ಶೆಟ್ಟಿಯವರು, ಮತ್ತು ಸ್ವಲ್ಪ ಕಾಲ ಡಾಕ್ಟರ್ ಅರವಿಂದ ಮಾಲಗತ್ತಿಯವರು, ಇನ್ಯಾರ ಹೆಸರು ಬಿಟ್ಟಿದೆ, ಡಾಕ್ಟರ್ ಅಭಯ್ ಕುಮಾರ್ ಅವರು.
ಅಭಯ್ ಕುಮಾರ್, ಡಾಕ್ಟರ್ ಅಭಯ್ ಕುಮಾರ್.
ಹೀಗೆ ಬೇರೆ ಬೇರೆ ಕಾಲಕ್ಕೆ ಬಂದರು. ಕೆಲವು ಮಂದಿ ಭಾಳ ದೀರ್ಘಕಾಲ ಇದ್ದರು, ಕೆಲವು ಮಂದಿ ಸ್ವಲ್ಪ ಕಾಲ ಇದ್ದು ಅವರು ಬಿಟ್ಟು ಹೋದರು, ನಿವೃತ್ತರಾದರು, ಈ ಥರ ಇದ್ದ. ಆದರೆ ನನಗೆಲ್ರಿಗೂ ಸಂತೋಷ ಏನಂದರೆ, ಒಂದು ರೀತಿ ಅವರವರ ಆಲೋಚನಾ ಕ್ರಮಗಳು ಬೇರೆ ಬೇರೆ ಇರ್ಬೋದು, ಆದರೆ ವಿಭಾಗ ಬಂದಾಗ ಎಲ್ಲರೂ ಕೂಡ ವಿಭಾಗದ ಕೆಲಸವನ್ನು ತುಂಬ ಮನಪೂರ್ವಕವಾಗಿ, ಪ್ರಾಮಾಣಿಕತೆಯಿಂದ, ಸಾಮೂಹಿಕವಾಗಿ ಮಾಡಿದ್ದಾರೆ. ಇದು ನನ್ನ ಪುಣ್ಯ. ಬಹುಶಃ ಈ ರೀತಿ ಎಲ್ಲ ಕಡೆಯಲ್ಲೂ ಎಲ್ಲ ಕಾಲಕ್ಕೂ ಇರುವುದಿಲ್ಲ ಅಂತ ನನಗೆ ಗೊತ್ತಿದೆ ಆಧುನಿಕ ಕಾಲದಲ್ಲಿ. ಆದರೆ ನನ್ನ ಪುಣ್ಯ ಏನಂತ ಹೇಳಿದರೆ, ಬಹುಶಃ ಕನ್ನಡ ವಿಭಾಗಕ್ಕೆ ಬರಬೇಕು, ಒಬ್ಬ ವಿದ್ಯಾರ್ಥಿನಿ ಆಗಬೇಕು ಅಥವಾ ಅಲ್ಲಿ MA ಮಾಡಬೇಕು, PhD ಮಾಡಬೇಕು ಅಂತ ಜನ ಹಾತೊರೆದು ಬರ್ತಾ ಇರುವಂಥ ಒಂದು ಸ್ಥಿತಿ ನಾವು ನಾವೆಲ್ಲ ನಿರ್ಮಾಣ ಮಾಡಿದ್ದು, ನಾನು ನಿರ್ಮಾಣ ಮಾಡಿದ್ದಲ್ಲ. ಜೊತೆಗೆ ನಾವು ಮಾಡಿಸಿದ ವಿಚಾರ ಸಂಕಿರಣಗಳು, 84ರಲ್ಲಿ ನಾನು ನಡೆಸಿದ ಕನ್ನಡ ಕಾದಂಬರಿಯ ಮೊದಲ ಹೆಜ್ಜೆಗಳಿರ್ಬೋದು, 86ರಲ್ಲಿ ನಡೆಸಿದ ಕನ್ನಡ ಸಾಹಿತ್ಯ ಸಮೂಹ ಮಾಧ್ಯಮದಲ್ಲಿ ಮಂಗಳೂರು ಆಕಾಶವಾಣಿ ನಿರ್ದೇಶಕ ಚಲಪತಿರಾಯರು ಬಂದಿದ್ದರು. ಆಮೇಲೆ ಆ ಕಾಲದಲ್ಲಿದ್ದ ಅಬ್ದುಲ್ ರಹಮಾನ್ ಪಾಷಾ ಬಂದಿದ್ದರು, DS Nagabhushana ಬಂದಿದ್ದರು. ಅಂದರೆ ನನಗೇನಾಗ್ತದೆ ಅಂದರೆ, ನಾವು ಮಂಗಳೂರು ಆಕಾಶವಾಣಿಯನ್ನು ಸ್ಥಳೀಯ ಎಲ್ಲ ಪತ್ರಕರ್ತರುಗಳು ಮುಖ್ಯಸ್ಥರು ಬಂದಿದ್ದರು, ಎಲ್ಲ ಮಾಧ್ಯಮದವರು, ಚದುರಂಗರು ಬಂದು ಉದ್ಘಾಟನೆ ಮಾಡಿದರು, ಅನಂತಮೂರ್ತಿ ಅದರ ಆಶಯ ಭಾಷಣ ಮಾಡಿದರು, ಪೂರ್ಣಚಂದ್ರ ತೇಜಸ್ವಿಯವರು ಸಮಾರೋಪ ಭಾಷಣ ಮಾಡಿದರು, KV Subbanna ಬಂದರು. ನನಗೆ ಸಂಭ್ರಮ ಅಂದರೆ ಇವತ್ತು ಯಾರೂ ಜೀವಂತ ಇಲ್ಲ, ಆದರೆ ನಮಗೆ ಅಂಥವರನ್ನು ನಾವು ಕೇಳಿದ್ದೇವೆ, ಅವರ ಜೊತೆ ಒಡನಾಡಿದ್ದೇವೆ ಅನ್ನೋ ಒಂದು ಸಂಭ್ರಮ ಇದೆ ಅಲ್ಲ. ಶಿವರಾಮ ಕಾರಂತರು ನಮ್ಮ ಕಾದಂಬರಿ ಕಮ್ಮಟ ಉದ್ಘಾಟನೆ ಮಾಡಿದರು. ನಮ್ಮಲ್ಲಿ ಸುಮಾರು ಒಂದು 30-40 ಬಾರಿ ಕಾರಂತರು ಬಂದು ಉಪನ್ಯಾಸ ಕೊಟ್ಟರು. ನಮಗೇನಾಗ್ತದೆ ಅಂದರೆ ವಿದ್ಯಾರ್ಥಿಗಳಿಗೆ ಅವರನ್ನು ಕಾಣುವ ಭಾಗ್ಯ. ನಾನು ವಿದ್ಯಾರ್ಥಿಯಾಗಿದ್ದಾಗ ಬೇಂದ್ರೆ ಕಂಡಿದ್ದೇನೆ, ಮಾಸ್ತಿ ಕಂಡಿದ್ದೇನೆ, ಕಾರಂತ ಕಂಡಿದ್ದೇನೆ. ಹಾಗೆ ನಮ್ಮ ವಿದ್ಯಾರ್ಥಿಗಳು ಕಂಡಾಗ ಏನಾಗ್ತದೆ ಅಂದರೆ ಅವರಿಗೆ ಬರೀ ಪುಸ್ತಕ ಓದುವುದು ಬೇರೆ, ಅವರ ಮಾತು ಕೇಳುವಂಥದ್ದು, ಅವರ ಜೊತೆಗೆ ಒಡನಾಡುವಂಥದ್ದು, ಇದು ವಿಚಾರ ಸಂಕಿರಣಗಳನ್ನು ಉದ್ದಕ್ಕೂ ಮಾಡಿದೆ. ಸೊ ಇದರಿಂದ ಏನಾಗಿದೆ ಅಂದರೆ ನಮ್ಮ ಸಹೋದ್ಯೋಗಿಗಳಿಗೆ, ವಿಭಾಗಕ್ಕೆ ಮತ್ತು ನಮ್ಮ ವಿದ್ಯಾರ್ಥಿಗಳಿಗೆ, ಕಾರಂತರು ನಿಮ್ಗೆ ಗೊತ್ತಿದೆ, ನೀವು ಅಧ್ಯಾಪಕರಿದ್ದಾಗಲೇ ನಾವು ಕಾರಂತರನ್ನು ವಿಶೇಷ ಸಾಹಿತಿ ಅಂತ ಓದ್ತಾ ಇದ್ದಾಗ ಅವರು MA ತರಗತಿಯಲ್ಲಿ ಅಧ್ಯಾಪಕರಾಗಿ ಕೂತುಕೊಂಡು ವಿದ್ಯಾರ್ಥಿಗಳೊಟ್ಟಿಗೆ ಸಂವಾದ ಮಾಡ್ತಾಯಿದ್ರು. ಅಂದರೆ ಬೇರೆ ಏನು, ಅದು ಭಾಷಣ ಇಲ್ಲ, ಸಂವಾದ. 87ರಲ್ಲಿ ಬಂದು 10 ಉಪನ್ಯಾಸ ಕೊಟ್ಟಿದ್ದರು ನಮ್ಮ ವಿಭಾಗದಲ್ಲಿ. ಆಗ ನಮ್ಮಲ್ಲಿ ಅತಿಥಿ ಗೃಹ ಯಾವುದಿರಲಿಲ್ಲ. ನಮ್ಮ ಒಂದು ಸಣ್ಣ ಕೋಣೆಯಲ್ಲಿ ಕೂತು ಬೆಳಿಗ್ಗೆ ಉಪನ್ಯಾಸ ಮತ್ತು ಮಧ್ಯಾಹ್ನ ಉಪನ್ಯಾಸ ಕೊಡ್ತಾಯಿದ್ದರು. ಅಂದರೆ ನಾವು ಹೇಳ್ತಾ ಇರೋದು, ದೊಡ್ಡ ದೊಡ್ಡ ಕಟ್ಟಡಗಳಿಂದ ಒಂದು ಯೂನಿವರ್ಸಿಟಿ ಅದು ದೊಡ್ಡದಾಗುವುದಿಲ್ಲ, ಬಿಲ್ಡಿಂಗ್ಗಳಿಂದ ದೊಡ್ಡದಾಗುವುದಿಲ್ಲ, ನಾವು ಅಲ್ಲಿ ಮಾಡುವ ಕೆಲಸಗಳಿಂದ ದೊಡ್ಡದಾಗ್ತದೆ. ಈಗಲೂ ನನಗೆ ಧನ್ಯತೆ ಏನಂದರೆ, ಆ ಒಂದು 19-20 ವರ್ಷಗಳ ಕಾಲ ಕನ್ನಡ ವಿಭಾಗ ಒಂದು ಸಣ್ಣ ಕಟ್ಟಡ, ನೀವು ಹೇಳಿದಿರಿ 6 ಜನವ 3 ಜನ ಅಂತ ಹೇಳಿದ್ರಿ, ಆದರೆ ಅಷ್ಟು ಮಂದಿ ಎಲ್ಲರೂ ಕೂಡ ವಿದೇಶಿ ವಿದ್ವಾಂಸರು. ನಿಮ್ಗೆ ಗೊತ್ತಿದೆ, ಯಾವುದು ಪ್ರೊಫೆಸರ್ ಪೀಟರ್ ಜೆ ಕ್ಲಾಸ್ ಅವರು ಅಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾಗಿ ಬಂದರು, ಪ್ರೊಫೆಸರ್ ಲಾರಿ ಹೊಂಕೋ ಬಂದರು, ನಮ್ಮ ಪ್ರಾಜೆಕ್ಟಲ್ಲಿ ಬಂದರು, ಆಮೇಲೆ ಮಾರ್ತಾ ಆಶ್ಚನ್ಸ್ ಬಂದರು, ಆಮೇಲೆ ನಮ್ಮ ಸ್ಥಳೀಯರಾಗಿ ಪ್ರೊಫೆಸರ್ ಕುಶಾಲಪ್ಪ ಗೌಡರು, ಪ್ರೊಫೆಸರ್ ಅಮೃತ್ ಸೋಮೇಶ್ವರ್ ಅವರು ಬಂದರು, ಪ್ರಭುಶಂಕರ್ ಅವರು ಬಂದರು.
ಪ್ರಭುಶಂಕರ
ಇವರೆಲ್ಲ ಒಂದು ಅತಿಥಿ ಪ್ರೊಫೆಸರ್ಗಳಾಗಿ ಅಲ್ಲಿ ಇರ್ತಾರೆ ಅನ್ನುವುದೇ ನಮಗೆ ದೊಡ್ಡ ಸಂಭ್ರಮ. ನೋಡಿ, ತೆರೆದುಕೊಳ್ಳುವುದು ಉಂಟಲ್ಲ, ನಾವು ವಿಭಾಗ ಕಟ್ಟುವುದು ಅಂತ ಹೇಳಿದರೆ ಬಿಲ್ಡಿಂಗ್ ಕಟ್ಟುವುದಲ್ಲ, ನಾವು ದೊಡ್ಡ ದೊಡ್ಡ ಯಂತ್ರಗಳನ್ನು ಅಲ್ಲಿ ತೋರಿಸುವುದು ಕಂಪ್ಯೂಟರ್ನಲ್ಲ, ಪ್ರದರ್ಶನ ಅಲ್ಲ. ಇದು ನಮ್ಮ ಅಂತರ್ದರ್ಶನ ಮಾಡುವ ಜ್ಞಾನವನ್ನು ಬೆಳೆಸುವ ಕೆಲಸ ಉಂಟಲ್ಲ, ಇದು ಎಲ್ಲ ರೀತಿಯಲ್ಲಿ ಕೂಡ ನನಗೆ ಸಂತೋಷ ಕೊಟ್ಟದ್ದು. ಮತ್ತು ಆದ್ದರಿಂದ ಇದು ನನ್ನದೇ ಮಾದರಿ. ನಾನು ಹೇಳಿದೆ, 3-4 ಮಂದಿಯ ಅನುಭವ ಇಟ್ಟುಕೊಂಡು ತುಳುವಿಗೆ, ಈಗ ನೀವು ಮುಂದೆ ಅದನ್ನು ಕೇಳ್ತೀರಿ, ಆದರೆ ತುಳುವಿಗೆ ಒಂದು ಮಾನ್ಯತೆಯನ್ನು ಕೊಟ್ಟದ್ರಲ್ಲಿ ಮಂಗಳೂರು ವಿಶ್ವವಿದ್ಯಾಲಯದ ಕನ್ನಡ ವಿಭಾಗಕ್ಕೆ ದೊಡ್ಡ ಸ್ಥಾನ ಇದೆ. 1976ರಲ್ಲಿ ಮೈಸೂರು ವಿಶ್ವವಿದ್ಯಾಲಯದ ಕೇಂದ್ರ ಇದ್ದಾಗಲೇ ನಾವು MAಯಲ್ಲಿ ನಾವು ತುಳುವಿಗೆ 2 ಪತ್ರಿಕೆ ಐಚ್ಛಿಕ ಆರಂಭ ಮಾಡಿದ್ದೆವು. ಬಹುಶಃ ಒಂದು ಯೂನಿವರ್ಸಿಟಿಯಲ್ಲಿ MA ಪ್ರೋಗ್ರಾಮ್ನಲ್ಲಿ ತುಳು ಸೇರ್ಪಡೆಯಾದದ್ದು ಮಂಗಳ ಗಂಗೋತ್ರಿಯ ಕನ್ನಡ ವಿಭಾಗದ ಕೇಂದ್ರದಲ್ಲಿ. ಅಂದರೆ ನಾವು ಇದನ್ನು ಯಾಕೆ ದಾಖಲೆ ಮಾಡಬೇಕು? ಆದ್ದರಿಂದ ಮುಂದೇನಾಯಿತು, PhDಗೆ ಈಗ ನಿಮ್ಮನ್ನು ಸೇರಿಸಿಕೊಂಡು ನನ್ನನ್ನು ಸೇರಿಸಿಕೊಂಡು PhDಗೆ ಬಹಳ ಮಂದಿ PhD ಮಾಡಿದರು. ತುಳು ಜಾನಪದದಲ್ಲಿ, ತುಳು ಭಾಷೆ ಸಾಹಿತ್ಯದಲ್ಲಿ MPhil ಮಾಡಿದರು. ತುಳು MA ಮಾಡಿದ ಅನೇಕ ಮಂದಿ ಮುಂದೆ ಸಂಶೋಧಕರಾದರು. ಕರಾವಳಿಯಲ್ಲಿ ದೊಡ್ಡ ಒಂದು ಪರಂಪರೆ ಇದೆ ಸಂಶೋಧಕ. ಇವೆಲ್ಲವೂ ಕೂಡ ಮುಖ್ಯಸ್ಥ ಮಾಡಿದ್ದಲ್ಲ, ನಾವು ಒಂದು ಆವರಣ ಸೃಷ್ಟಿ ಮಾಡಿರುವುದಷ್ಟೇ. ಆವರಣ ಸೃಷ್ಟಿ ಮಾಡಿದ ಕಾರಣ ಅಲ್ಲಿ ಕೆಲಸಗಳಾಯಿತು, ಎಲ್ಲರೂ ಸೇರಿಕೊಂಡು ಸಾಮೂಹಿಕವಾಗಿ ಕೆಲಸಗಳಾಗ್ತಾ ಹೋಯಿತು. ಇದು ಒಂದು ವಿಭಾಗಕ್ಕೆ ಒಂದು ಬಹುತ್ವವನ್ನು ಒಂದು ರೂಪಿಸಿದಂಥ ಒಂದು ಕಥನ.
ಸರ್, ಇಲ್ಲಿಯೇ ಒಂದು ವಿಷಯ ತಮ್ಮ ಗಮನಕ್ಕೆ ತರುವುದಾದರೆ, ಈಗ ವಿಭಾಗ ಅಂತ ಒಂದು ಪದ ಇದೆ, ಕನ್ನಡ ವಿಭಾಗ ಅಂತ ಒಂದು ಉಂಟು. ನಮ್ಮಲ್ಲಿ ಅನೇಕ ವಿಭಾಗಗಳಿವೆ. ಆದರೆ ನಿಮ್ಮ ಅವಧಿಯಲ್ಲಿ ಕನ್ನಡ ವಿಭಾಗ ಒಂದು ಕನ್ನಡ ವಿಭಾಗ ಮಾತ್ರ, ಅದೊಂದು ಸಂಸ್ಥೆಯ ರೂಪವನ್ನು ಪಡ್ಕೊಂಡಿತ್ತು, ಅದು ಒಂದು ಇನ್ಸ್ಟಿಟ್ಯೂಷನ್ ಅಂತ.
ಈಗ ಕನ್ನಡ ಪಾಠವನ್ನು ಪಾಠ ಮಾಡೋ ಕನ್ನಡ ವಿಭಾಗ ಅಂತ ಸಾಧಾರಣ ಕನ್ನಡ ಭಾಷೆ, ಸಾಹಿತ್ಯ, ಕನ್ನಡ ಸಂಸ್ಕೃತಿ, ಆಮೇಲೆ ಅದಕ್ಕೆ ತುಳುವಿನ ಸೇರ್ಪಡೆಯಾಯಿತು, ಜಾನಪದ ಆಯಿತು. ಬಹುಶಃ ಅದನ್ನು ಹೀಗೆ ಹೇಳಿದರೆ ಆಗಬಹುದು. ಈಗ ಕನ್ನಡ ವಿಭಾಗವನ್ನು ಅದೊಂದು ಕನ್ನಡ ಭಾಷೆ, ಸ್ಥಳೀಯ ಸಂಸ್ಕೃತಿ ಆ ಅಧ್ಯಯನಕ್ಕಷ್ಟೇ ಸೀಮಿತವಾಗದೆ ಕನ್ನಡ ವಿಭಾಗವನ್ನು ಒಂದು ಜಾಗತಿಕ ಸಂಸ್ಥೆ, ಒಂದು ಇಂಟರ್ನ್ಯಾಷನಲ್ ಇನ್ಸ್ಟಿಟ್ಯೂಷನ್ ಆಗಿ ಅಥವಾ ಆ ಆಯಾಮ ಬರುವ ಹಾಗೆ ಮಾಡುವ ಕೆಲಸಗಳು, ಅಂದರೆ ಒಂದು ವಿಭಾಗ ಒಂದು ಸಂಸ್ಥೆಯಾಗಿ ಹಾಗೆ ಅದು ಬೆಳಿಬೇಕು ಎನ್ನುವಂಥದ್ದು ಒಂದು. ಎರಡನೇದ್ದು ಬಹುಶಃ ಇಲ್ಲೇ ನೀವು ನೆನಪಿಸಿಕೊಳ್ಳಬಹುದಾದದ್ದು, ನಿಮ್ಮ ನೆನಪುಗಳು ಹಂಚಿಕೊಳ್ಳಬಹುದಾದದ್ದು, ಒಂದು ವಿಭಾಗದ ಆಶ್ರಯದಲ್ಲಿ ಪೀಠಗಳು ಕೆಲಸ ಮಾಡುವಂಥದ್ದು. ಅಂದರೆ ವಿಭಾಗ ಅಲ್ಲ, ವಿಭಾಗದ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ಪೀಠಗಳಲ್ಲಿ ಆಗುವ ಕೆಲಸಗಳ ಮೂಲಕ ಕನ್ನಡದ ಒಟ್ಟು ಒಂದು ವಿಸ್ತಾರದ ಜಗತ್ತನ್ನು ತೆರೆತೋರಿಸುವಂಥದ್ದು. ಅದು ತುಳು ಪೀಠ ಆಗಬಹುದು, ಕಾರಂತ ಪೀಠ ಆಗಬಹುದು, ಯಕ್ಷಗಾನ ಅಧ್ಯಯನ ಕೇಂದ್ರ ಆಗಬಹುದು, ತಾವಾರಂಭಿಸಿರುವ ಪ್ರಸಾರಾಂಗ ಆಗಬಹುದು. ಬಹುಶಃ ಎಲ್ಲ ಪೀಠಗಳು ಕೂಡ ಕನ್ನಡ ವಿಭಾಗದ ಒಂದು ಭಾಗವಾಗಿ, ಕೇಂದ್ರ ಘಟಕ ಕನ್ನಡ ವಿಭಾಗ, ಅದರ ಉಪಘಟಕಗಳಾಗಿ ಈ ಕೇಂದ್ರಗಳನ್ನು ಸ್ಥಾಪನೆ ಮಾಡಿ, ನನ್ನ ಲೆಕ್ಕದಲ್ಲಿ ಕನ್ನಡ ವಿಭಾಗವನ್ನು ಒಂದು ಸಂಸ್ಥೆಯಾಗುವ ಹಾಗೆ, ಮತ್ತು ನೀವೇ ಈಗ ನೆನಪಿಸಿಕೊಂಡ ಹಾಗೆ ಅದು ಪೀಟರ್ ಜೆ ಕ್ಲಾಸ್ ಆಗ್ಬೋದು, ಲೌರಿ ಹಾಂಕೋ ಆಗ್ಬೋದು, ಅಥವಾ ಹೈಡ್ರನ್ ಬ್ರೂಕ್ನರ್ ಆಗ್ಬೋದು, ಇಂಥ ವಿದ್ವಾಂಸರನ್ನು ಕರೆಸಿ ಕನ್ನಡ ವಿಭಾಗಕ್ಕೆ ಒಂದು ಜಾಗತಿಕ ಆಯಾಮ ಕೊಡುವುದು ಅಂತ. ಕೆಲವೊಮ್ಮೆ ನಮ್ಮನ್ನು ತಮಾಷೆ ಮಾಡ್ತಾಯಿದ್ರು, ನನ್ನನ್ನು ತಮಾಷೆ ಮಾಡ್ತಾಯಿದ್ರು, ನೀವು ಕನ್ನಡದವರೆಲ್ಲ ಇಂಥದ್ದು ಫಿನ್ಲ್ಯಾಂಡಿಗೆ ಹೋಗೋದು, ಜಪಾನಿಗೆ ಹೋಗೋದು, ಜರ್ಮನಿಗೆ ಹೋಗೋದು, ಅಂದರೆ ಕನ್ನಡದವರು ಇಲ್ಲೇ ಇರಬೇಕು ಅಂತ ಕನ್ನಡ ವಿಭಾಗದಲ್ಲಿ ಅಂತ. ಆದರೆ ಕನ್ನಡ ವಿಭಾಗದ ವಿದ್ಯಾರ್ಥಿಗಳು, ಕನ್ನಡ ವಿಭಾಗದ ಸಂಶೋಧನೆ ಅದು ಜಾಗತಿಕ ನೆಲೆಗೂ ಸಂಬಂಧಪಟ್ಟಿದೆ ಅಂತ ತೋರಿಸಿಕೊಟ್ಟವರು. ಈ ದೃಷ್ಟಿಯಿಂದ ಒಂದು ಕನ್ನಡ ವಿಭಾಗವನ್ನು ಒಂದು ಸಂಸ್ಥೆಯಾಗಿ ಮತ್ತು ಕನ್ನಡ ವಿಭಾಗದ ಜೊತೆಗೆ ಇತರ ಅನೇಕ ಪೀಠಗಳನ್ನು ಸ್ಥಾಪನೆ ಮಾಡಿದುಂಟಲ್ಲ, ಈ ಕೆಲಸಗಳನ್ನು, ಇದು ಒಟ್ಟು ಕನ್ನಡದ ಕೆಲಸಗಳನ್ನು ಹೇಗೆ ವಿಸ್ತರಿಸಿದ್ದು ಅಂತ ತಾವು ಹೇಳ್ತೀರಿ ಅಂತ.
ಇಲ್ಲ, ಒಂದು ಏನಾಗಿದೆ, ಈಗ ನಾವು ಕನ್ನಡ ವಿಭಾಗ ಅಂತ ಆಗಲೇ ಕರೀತಾ ಇದ್ದೆವು. ಆದರೆ ಮುಂದೆ ಭಾಳ ತಡವಾಗಿ ನಾನು ಬಿಟ್ಟ ಮೇಲೆ ಅದು SVP Kannada ಅಧ್ಯಯನ ಸಂಸ್ಥೆ ಆಯಿತು. ಆದರೆ ಈಗ ಮೈಸೂರಿನದ್ದು ಕನ್ನಡ ಅಧ್ಯಯನ ಸಂಸ್ಥೆ, ಆಮೇಲೆ ಧಾರವಾಡದ್ದು ಕನ್ನಡ ಅಧ್ಯಯನ ಪೀಠ, ಬೆಂಗಳೂರಿನದ್ದು ಕನ್ನಡ ಅಧ್ಯಯನ ಕೇಂದ್ರ ಅಂತ ಇತ್ತು. ಹೆಸರುಗಳು ಬೇರೆ ಆದರೂ ಕೂಡ ನಾವು ವಿಭಾಗ ಅಂತ ಇಟ್ಕೊಂಡು ಕೆಲಸಗಳನ್ನು ಕೇಂದ್ರ ಸಂಸ್ಥೆಯ ರೀತಿಯಲ್ಲಿ ನಾವು ವಿಸ್ತರಿಸುವ ಕೆಲಸ ಮಾಡಿದ್ದೆವು. ಭಾಳ ಮುಖ್ಯವಾದ ಒಂದು ಅದೇ ನನಗಿರೋದು ಜಾಗತಿಕ ಸಂಪರ್ಕ. ಅದು ಒಂದು ಪರೋಕ್ಷವಾಗಿ ಸ್ವಲ್ಪ ಪ್ರೊಫೆಸರ್ ಕುಶಿ ಹರಿದಾಸ್ ಭಟ್ರ ಸಂಪರ್ಕವೂ ನಮಗೆ ಅನುಕೂಲ ಆಯಿತು. ಮತ್ತು ನಾವು ಆಕಸ್ಮಿಕವಾಗಿ ಪಡೆದ ಸಂಪರ್ಕಗಳು, ಈಗ ಉದಾಹರಣೆಗೆ ಹೈಡ್ರೋನ್ ಬ್ರೂಕ್ನವರ ಸಂಪರ್ಕ 1980ರಲ್ಲಿ ನಾನು ಮೈಸೂರಲ್ಲಿ ಮೊದಲು ಅವರನ್ನು ಒಂದು ಸೆಮಿನಾರಲ್ಲಿ ಕಂಡದ್ದು, ಮತ್ತು ಅವರು ತುಳುವಿನ ಕೆಲಸ ಬಂದಾಗ ನಾವು ನೀವೆಲ್ಲ ಅವರಿಗೆ ಸಹಾಯ ಮಾಡಿದ್ದು, ಅದು ಮುಂದೆ ಅವರದನ್ನು ಬೆಳೆಸಿದ್ದು, ನಮ್ಮ ಯೋಜನೆಗಳು ಆದದ್ದು. ಅಂದರೆ ಏನಾಗ್ತದೆ ಅಂದರೆ ನಾವು ಒಂದು ವಿಭಾಗ ಸ್ಥಳೀಯತೆಯನ್ನು ಇಟ್ಟುಕೊಂಡೇ ಜಾಗತಿಕ ಆಗಬೇಕು. ತುಳು, ಯಕ್ಷಗಾನ ಅಥವಾ ಸ್ಥಳೀಯ ಸಂಸ್ಕೃತಿ. ಹಾಗಾಗಿ ಯಾರೇ ಬಂದರೂ ಅವರಿಗೀಗ ಮಾರ್ತಾಶ್ಚನ್ ಅವರು ಒಂದು ಕೇಳಿದ್ರು, ನಮಗೊಂದು ಇನ್ವಿಟೇಷನ್ ಬೇಕು ಯಾವುದಕ್ಕೆ, ಒಂದು ಅದಕ್ಕೆ ಫೆಲೋಶಿಪ್ಪಿಗೆ ಬರಲಿಕ್ಕೆ ಅಂತ. ಸೊ ನಾನು ಆಯಿತು ಅಂತ ಹೇಳಿದೆ. ಆಮೇಲೆ ಪೀಟರ್ ಕ್ಲಾಸ್ ಕೇಳಿದರು, ಆಯಿತು ಅಂತ ಹೇಳಿದೆ. ಒಬ್ರದ್ದು ಆಂಥ್ರಪಾಲಜಿ, ಇನ್ನೊಬ್ಬರು ಯಕ್ಷಗಾನ, ಇನ್ನೊಬ್ಬರು ಯಾವುದು ಇಂಡಾಲಜಿ ಇರ್ಬೋದು. ಆದರೆ ನಾನೇನು ಹೇಳೋದಂದರೆ, ನಾವು ಅವಕಾಶ ಮಾಡಿಕೊಟ್ಟ ಕಾರಣ ಏನಾಗ್ತದೆ ಅಂದರೆ ಅದಕ್ಕೆ ಬೇರೆ ಒಂದು ಡಿಪಾರ್ಟ್ಮೆಂಟ್ ಹುಡುಕೊಂಡು ಹೋಗಬೇಕಾಗಿಲ್ಲ. ಕನ್ನಡ ಡಿಪಾರ್ಟ್ಮೆಂಟ್ ಅಂತ ಹೆಸರಿದ್ದರೂ ಅದೊಂದು ಸಾಂಸ್ಕೃತಿಕ ವಿಭಾಗ ಅನ್ನುವ ಥರ. ಇದರಿಂದ ಅನುಕೂಲ ಏನಾಯಿತು ಅಂದರೆ, ಒಂದು ಯುರೋಪಿನಲ್ಲಿ, ಜರ್ಮನಿಯಲ್ಲಿಯೋ ಫಿನ್ಲ್ಯಾಂಡಿನಲ್ಲಿಯೋ ಎಲ್ಲರೂ, ಅಥವಾ ಜಪಾನ್ನಲ್ಲಿ ಇವರು ನಮ್ಮ ಸುಮಿಯಾ ಮುರಿಜಿರಿ ಪ್ರೊಫೆಸರ್ ನೋಡಿ, ಅಲ್ಲೆಲ್ಲ ಏನಾಗಿದೆ, ಮ್ಯಾಂಗ್ಳೂರ್ ಸಿಟಿ ಅಂತ ಹೇಳುವಾಗ ಅಲ್ಲಿ ಸೈನ್ಸಿನ ದೊಡ್ಡ ದೊಡ್ಡ ಡಿಪಾರ್ಟ್ಮೆಂಟ್ ಇದ್ದಾಗಲೂ ಕನ್ನಡ ಡಿಪಾರ್ಟ್ಮೆಂಟ್ ಮ್ಯಾಂಗ್ಳೂರ್ ಸಿಟಿ ಅನ್ನೋ ಹೆಸರು ಒಂದು ಜಪಾನ್ನಲ್ಲಿ, ಜರ್ಮನಿಯಲ್ಲಿ, ಅಮೇರಿಕದಲ್ಲಿ, ಫಿನ್ಲ್ಯಾಂಡಿನಲ್ಲಿ ಮತ್ತು ಜಾಗತಿಕ ಮಟ್ಟದಲ್ಲಿ ಹೆಸರಾಯಿತು. ಅದು ನಾವು ಇದನ್ನು ಅವಕಾಶ ಮಾಡಿ ನಾವು ಕಲ್ಪಿಸಿಕೊಂಡೆ. ಇಲ್ಲದ್ರೆ ಏನಾಗ್ತಾ ಇತ್ತು ಅಂದರೆ, ನಾವು ಬರೀ ಒಂದು ಕನ್ನಡ ಅಂದರೆ ನಾಳೆ ಕನ್ನಡವನ್ನು ನಾವು ಎಲ್ಲಿಯೂ ಕೂಡ ಕಡಿಮೆ ಮಾಡಿಕೊಳ್ಳದೆ ನಾವು ಮತ್ತು ಕಾವ್ಯಗಳನ್ನು, ವಿಮರ್ಶೆಯನ್ನು, ಛಂದಸ್ಸನ್ನು ನಾವು ಪಾಠ ಮಾಡುತ್ತಲೂ ನಾವು ಇದನ್ನು ವಿಸ್ತಾರ ಅಂದರೆ ನಮಗೆ ಇದು ಕೆಲಸ ಆಗಬೇಕಾದ್ದು. ಇದರಿಂದ ಏನಾಗಿದೆ ಅಂದರೆ, ಈಗ ಎಲ್ಲಿವರೆಗೆ ಅಂದರೆ ಇಡೀ ಕರ್ನಾಟಕಕ್ಕೆ ಬಹಳ ಮಂದಿ ಕರ್ನಾಟಕ ಅಂದರೆ ಮಂಗಳೂರು ಅಂತ, ಮಂಗಳೂರು ಅಂದರೆ ಕನ್ನಡ ಡಿಪಾರ್ಟ್ಮೆಂಟ್ ಅಂತ ಆ ಹೆಸರು ಬಂದದ್ದಕ್ಕೆ ನಮಗೆ ಸಂತೋಷ ಏನಂತ ಹೇಳಿದರೆ, ಇದರಿಂದ ನೋಡಿ ನೀವು ನಾವು ಸಿರಿಯಾ ಪ್ರಾಜೆಕ್ಟ್ ಮಾಡಲಿಕ್ಕಾಯಿತು, ಬುಕ್ನೂರ್ ಜೊತೆಗೆ ನೀವು ನಾವು ಕೆಲಸ ಮಾಡಲಿಕ್ಕಾಯಿತು, ಮತ್ತು ಸುಮಿಯ ಮುರಿಜಿರಿ ಜೊತೆಗೆ ನೀವು ಬಿಳಿಮಲೆ ನಾವು ಎಲ್ಲ ಸಂಪರ್ಕ ಪಡೆಯಲಿಕ್ಕಾಯಿತು. ಅವರು ಎಲ್ಲ ಕಡೆಯಲ್ಲಿ ಹೋದಾಗಲೂ ಮ್ಯಾಂಗ್ಳೂರ್ ಯೂನಿವರ್ಸಿಟಿ ಅನ್ನೋ ಒಂದು ಬ್ಯಾನರ್ ಹಾಕ್ತಾರೆ, ಅಲ್ಲಿ ಕನ್ನಡ ಡಿಪಾರ್ಟ್ಮೆಂಟ್ ಹೆಸರು ಹಾಕ್ತಾರೆ. ಇದು ವಿಶ್ವವಿದ್ಯಾನಿಲಯಕ್ಕೆ ಈಗ ನ್ಯಾಕ್ ಅಕ್ರೆಡಿಟೇಷನ್ ಎಲ್ಲ ಹೇಳ್ತಾರಲ್ಲ, ಆಗ ಇವೆಲ್ಲ ಪ್ರಯೋಜನ ಆಗಿದೆ. ನ್ಯಾಕ್ ಅಕ್ರೆಡಿಟೇಷನ್ ಹೇಳುವಾಗ ಒಂದು ಹ್ಯುಮ್ಯಾನಿಟೀಸ್ ಡಿಪಾರ್ಟ್ಮೆಂಟು ಒಂದು ಜಾಗತಿಕ ಮಟ್ಟದಲ್ಲಿ ಕೆಲಸ ಮಾಡಿರುವುದು ಭಾಳ ಎಲ್ಲರೂ ಅದನ್ನು ಮೆಚ್ಚುಗೆ ವ್ಯಕ್ತಪಡ. ಇದು ಒಂದು ಅಂಶ. ಪೀಠಗಳ ಬಗ್ಗೆ ವಾಸ್ತವಿಕವಾಗಿ ಇದು ಎಲ್ಲ ಆಕಸ್ಮಿಕನೇ. ಪ್ರೊಫೆಸರ್ MI ಸವದತ್ತಿಯವರು ಕುಲಪತಿಯಾಗಿದ್ದಾಗ ನಾವು ಪ್ರಸಾರಾಂಗ ಆಗಬೇಕು ಆಗಬೇಕು ಅಂತ ಮತ್ತೆ ಮತ್ತೆ ಹೇಳ್ತಾ ಇದ್ದೆವು. ಕೊನೆಗೆ ಒಂದಿನ ಆಯಿತು ಮಾಡುವ ಅಂತ ಹೇಳಿದೆವು. ನಾವು ಎಲ್ಲವೂ ಕೂಡ ಒಂಥರ ಬರಿಗೈಯಲ್ಲಿ ಶುರು ಮಾಡುವಂಥದ್ದು, ಅಂದರೆ ಹಣ ಕೊಟ್ಟೋ ಸರ್ಕಾರದ ಹಣ ಬಂತು, ಗ್ರ್ಯಾಂಟು ಇದೇನಿರಲಿಲ್ಲ. ಒಂದಿನ ಹೇಳಿದ್ರು ಆಯಿತು ನೀವು ಅದರ ನಿರ್ದೇಶಕ, ಇದು ನಿರ್ದೇಶಕ ಅಂತ ಒಂದು ಹೆಸರು ಹಾಕ್ಕೊಳ್ಳೋದು, ನಾವು ಕೆಲಸ ಮಾಡೋದೇ ರೀತಿಯಲ್ಲಿ. ಹಾಗಾಗಿ ಪುತ್ತೂರಿನಲ್ಲಿ ಒಂದು ಕಾರ್ಯಕ್ರಮ, ನೀವು ಬಿಳಿಮಲೆ ಬಂದಿದ್ದೀರಿ, ಸವದತ್ತಿಯವರು ವಿಜ್ಞಾನ ಮತ್ತು ಸಾಹಿತ್ಯ, ಚಂದ್ರಶೇಖರ ಕಂಬಾರ ಅವರು ರಂಗಭೂಮಿಯ ಬಗ್ಗೆ ಉಪನ್ಯಾಸ, ಅಲ್ಲಿಂದ ಆರಂಭ ಮಾಡಿ ಕೆಲಸ ಮಾಡಿದ್ದು. ಮತ್ತು ನೀವು ನಿರ್ದೇಶಕರಾಗಿ ಅದನ್ನು ಭಾಳ ಚೆನ್ನಾಗಿ ಮುಂದುವರಿಸಿದಿರಿ. ತುಳುಪೀಠ ಹಾಗೇನೆ ಏನಾಯಿತು, ಎಲ್ಲರೂ ಹೇಳ್ತಾ ಇದ್ರು ಮಂಗಳೂರು ಸರಿ ತುಳುಗೆ ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂತ. ಕೊನೆಗೆ ಕೇಳಿದರು, ಉಯಿಸಿ ಹೇಳಿದರು ನಮ್ಮ ದುಡ್ಡಿಲ್ಲ. ಕೊನೆಗೆ ನಾನು ಸೀದಾ ಏನು ಹೋದೆ, ಬೆಂಗಳೂರಿಗೆ ಹೋದೆ. ಬೆಂಗಳೂರಿಗೆ ಹೋದಾಗ ಆಗ ರಾಮಕೃಷ್ಣ ಹೆಗ್ಡೆ ಮುಖ್ಯಮಂತ್ರಿಯವರು, ಡಾಕ್ಟರ್ ಜೀವರಾಜವಳ ಕನ್ನಡ ಸಂಘ ಸಚಿವರು, ಅವರು ತುಳುವಿನಲ್ಲಿ ದಾನೆ ಬೋಡು ಬೇಕಣ್ಣ ಅಂತ ಕೇಳಿದರು. ನಾನು ಹೇಳಿದೆ ಇಂಚ ಒಂಜಿ ತುಳುತ ನಿಕ್. ಅವರು ನನಗೆ ಈಗಲೂ ಆಶ್ಚರ್ಯ, ಸೆಕ್ರೆಟ್ರಿ ಕರೆದು 2.5 ಲಕ್ಷಕ್ಕೆ ಅಲ್ಲಿ ಆರ್ಡರ್ ಕೊಟ್ಟರು.
ನಾನು ಈಗಲೂ 2 ಲಕ್ಷ ಅಂದೆ, ಆಮೇಲೆ VC ಹೇಳಿದ ಇನ್ನೆರಡೂವರೆ ಲಕ್ಷ. ಕೊನೆಗೆ ನಾನೇ ಏನು ಮಾಡಿದೆ, ಧರ್ಮಸ್ಥಳಕ್ಕೆ ಹೋದೆ, ವೀರೇಂದ್ರ ಹೆಗ್ಡೆ ಅವ್ರನ್ನ ಕಂಡೆ, ಅವರು 2.5 ಲಕ್ಷ ಕೊಟ್ಟರು. ಆ ಕಾಲದ 92ನೇ ಇಸವಿಯ ಕಾಲದ 2.5 ಲಕ್ಷ ಕರ್ನಾಟಕ ಸರ್ಕಾರ, 2.5 ಲಕ್ಷ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಕೊಟ್ಟದ್ದು. ಅದರಿಂದ ಒಂದು ತುಳುಪೀಠ ಆಯಿತು. ಆಗ ಮತ್ತೆ ಮತ್ತೆ ಮುಂದೆ ಕೂಡ ವೀರೇಂದ್ರ ಹೆಗ್ಡೆ ಅವರು ಅದಕ್ಕೆ ಸಹಾಯ ಮಾಡಿದರು. ಅದರಿಂದ ತುಳುವಿನ ಕೆಲಸಗಳು ಒಂದು ವಿಶ್ವವಿದ್ಯಾಲಯದಲ್ಲಿ ಆಗ್ತಾ ಹೋಯಿತು. ಹಾಗೆ ಶಿವರಾಮ ಕಾರಂತ ಪೀಠ, ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿಯಾಗಿದ್ದಾಗ ಕಾರಂತರ ಮೇಲೆ ಅಭಿಮಾನದಿಂದ ಹೇಳಿದ್ರಂತೆ. ಕೊನೆಗೆ VC ಹೇಳಿದರು, ಕೊನೆಗೆ ನನಗೆ ಅದನ್ನು ತಲೆ ಕಟ್ಟಿದರು. ಸರಿ, ಆಮೇಲೆ ಆರಂಭದಲ್ಲಿ 5 ಲಕ್ಷ ಅವರು ಮುಖ್ಯಮಂತ್ರಿ ಇದ್ದಾಗ ಕೊಟ್ಟರು, ಕಾರಂತರು ಸಹಕಾರ ಕೊಟ್ಟರು. ಕಾರಂತರ ಬಿಡಿ ಲೇಖನಗಳ 8 ಸಂಪುಟ ಪ್ರಕಟ ಮಾಡಿದೆವು. ಅವರ ಅನೇಕ ಸಾಮಗ್ರಿ ಕೊಟ್ಟರು, ವಸ್ತು ಕೊಟ್ಟರು. ಒಂದು ಕೆಲಸಗಳು, ಉಪನ್ಯಾಸಗಳು ಎಲ್ಲ ಆಯ್ತಾ ಹೋಯಿತು. ನಾನು ಒಂದು ಹೇಳ್ತಾ ಇರೋದು ಈ ಯುವ ಪೀಳಿಗೆಯವರಿಗೆ, ನಾವೆಲ್ಲ ನಿವೃತ್ತರಾದವರು, ಎಲ್ಲವೂ ಆರ್ಥಿಕ ಸಹಾಯ, ಗ್ರ್ಯಾಂಟು, ಧನ ಸಹಾಯ, ಸ್ಟಾಫು ಎಲ್ಲವೂ ಬಂದು ಕೆಲಸ ಮಾಡ್ತೇವೆ ಅನ್ನುವ ಕಲ್ಪನೆಯನ್ನು ಇಟ್ಕೊಳ್ಬಾರ್ದು. ನಾವು ಏನೂ ಇಲ್ಲದೆ ಕೆಲಸ ಮಾಡಬೇಕು, ಮತ್ತು ಸಹಾಯ ನಿಧಾನ ಬಂದೇ ಬರ್ತದೆ. ಅದು ಮಾಡಬೇಕಾದ್ರೆ ಏನಾಗಬೇಕು, ನಮ್ಮನ್ನು ನಾವು ಅದಕ್ಕೆ ಅರ್ಪಿಸಿಕೊಳ್ಬೇಕು. ನಮಗೆ ಸಂಭಾವನೆ ಬೇಕು, ಗೌರವ ಸಂಭಾವನೆ ಬೇಕು, ಅಥವಾ ನಮಗೆ ಆಫೀಸು ಬೇಕು, ಸ್ಟಾಫು ಬೇಕು, ಈ ಥರ ಎಲ್ಲ ಕೇಳಿಕೊಂಡು ಕೆಲಸ ಮಾಡುವ ರೀತಿ ಮಾಡಿದರೆ ಆಗುವುದಿಲ್ಲ. ನಾವೆಲ್ಲ ಮಾಡಿದ್ದು ಹೇಗೆ ಅಂದರೆ ಕೆಲಸ ಆಗ್ತಾ ಹೋಗಬೇಕು, ಮುಂದೆ ಅನುಕೂಲಗಳು ಬರ್ಬೋದು ಅಂತ. ಬಹುಶಃ ಈ ರೀತಿಯಲ್ಲಿ ನನಗೆ ಕಾಣಿಸ್ತದೆ ಕನ್ನಡ ವಿಭಾಗ ಪೀಠಗಳ ಮೂಲಕವೂ ಅದಕ್ಕೆ ಒಳ್ಳೆಯ ಹೆಸರು ಬಂತು. ಈಗ ಯಕ್ಷಗಾನದ ಮುಂದೆ ನೀವು ಅದರ ದೊಡ್ಡ ಪ್ರಮಾಣದಲ್ಲಿ ನೀವು ಅದನ್ನು ಬಳಸಿದಿರಿ. ಆದರೆ ಆರಂಭದಲ್ಲಿ ಅಮೃತ ಸೋಮೇಶ್ವರು ನಮ್ಮಲ್ಲಿ ಸಂದರ್ಶನ ಪ್ರಾಧ್ಯಾಪಕರಿದ್ದಾಗ ಅವರಿಗೆ ನಾನು ಹೇಳಿ, ಸರ್ ನೀವು ಇಂಥ ಮಾಡಿ ಅಂತ. ಅವರೇನು ಮಾಡಿದರು, ಈ ಸಂಗ್ರಹಗಳನ್ನು ಇದೆಲ್ಲ ಮಾಡಲಿಕ್ಕೆ ಶುರು ಮಾಡಿದರು, ಒಂದು ಪ್ರಾತ್ಯಕ್ಷಿಕೆ ಮಾಡಿದರು, ಉಳಿದ ಕಾರ್ಯಕ್ರಮ ಮಾಡಿದರು. ಹಾಗಾಗಿ ಅದರ ಬೀಜಾಂಕುರ ಆ ಕಾಲಕ್ಕೆ ಆಯಿತು. ಮುಂದೆ ಅದು ದೊಡ್ಡ ಪ್ರಮಾಣದಲ್ಲಿ ಅದು ನೀವು ಅದನ್ನು ಇಡೀ ಕೇಂದ್ರವನ್ನು ಮಾಡಿ ಬಳಸಿದ್ರಿ.
ನೆನಪಿಸಬೇಕಾದದ್ದು ಒಂದು ಗಡಿನಾಡು ಅಭಿವೃದ್ಧಿ ಯೋಜನೆಯನ್ನು
ಅದೇ ಸವದತ್ತಿ ಎರಡು ಕೊನೆಗೆ ಆಗ ಇವರು ನಮ್ಮ ಪ್ಲಾನಿಂಗ್ ಮಿನಿಸ್ಟರ್ ಆಗಿದ್ದು ವೀರಪ್ಪ ಮೊಯ್ಲಿಯವರು. ನಾನು ಹೋದೆ ಗಡಿನಾಡು ಅಭಿವೃದ್ಧಿ ಯೋಜನೆಯಲ್ಲಿ ಹಣವನ್ನು ಅವರ ಸೆಕ್ರೆಟರಿ ಹತ್ರ ಹೋಗಿ ನಾನು ಆಮೇಲೆ ಹಣ ಏನಾಯಿತು ಅಂದರೆ ಹಣ ಬಂದದ್ದು DC ಆಫೀಸಿಗೆ. DC ಆಫೀಸ್ನಲ್ಲಿ MLAಗಳೆಲ್ಲ ಕ್ವಶನ್ ಮಾಡಿದರು. ಆಗ I think ಮಧು ಅನ್ನೋರು DC, ನಾನು ಅಲ್ಲಿ ಹೋಗಿ ಅದನ್ನು ಸಮರ್ಥನೆ ಮಾಡಿ ಆ ಹಣ ಬಂದು ನಾವು ಕಟ್ಟಡ ಕಟ್ಟಿದ್ದು. ನಾನು ಹೇಳ್ತಾ ಇರೋದು ಇವೆಲ್ಲವುಗಳು ಹೇಗಿರಬೇಕು ಅಂದರೆ ನಾವು ಕುಳಿತಲ್ಲಿಗೆ ಬಂದು ಹಣ ರಾಶಿ ಬಂದು ಬೀಳುವುದಿಲ್ಲ, ಗ್ರಾಂಟ್ ಬೀಳುವುದಿಲ್ಲ, ಜನ ಕೊಡುವುದಿಲ್ಲ. ನಾವು ಅದರ ಹಿಂದೆ ಓಡಾಡಿಕೊಂಡು ಎಲ್ಲೆಲ್ಲಿ ಅವಕಾಶ ಉಂಟು ಅಂತೇಳಿ ನಾವು ಪ್ರಯಾಣ ಸಮ್ಮೇಳನ ಮಾಡಿದ್ವಿ 2000ದಲ್ಲಿ.
ಸಮ್ಮೇಳನ ಮಾಡಿದ್ದು.
ಅವೆಲ್ಲ ನೋಡಿ ಅವರು ಕಾಳೇಗೌಡ ನಗರವರು ಯಕ್ಷಗಾನ ಅಕಾಡೆಮಿಯ ಅಧ್ಯಕ್ಷರಾಗಿದ್ದರು, ಮತ್ತು ಎಲ್ಲರೂ ಸಹಾಯ ಮಾಡಿದರು. ಆ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪರಿಷತ್ತು ಸಹಾಯ ಮಾಡಿದರು.
ಜಿಲ್ಲಾಡಳಿತ ಬಹಳ ದೊಡ್ಡ
ಒಂದು 200 ಮಂದಿ ಯಕ್ಷಗಾನ ಕಲಾವಿದರು, ಈಗ ಅದರಲ್ಲಿ 70% ಮಂದಿ ಇವತ್ತು ಜೀವಂತ ಇಲ್ಲ, ನಿಧನರಾಗಿದ್ದಾರೆ.
ಕಲಾವಿದರು
ನಮ್ಗೆ ಈಗಲೂ ಪುಣ್ಯ ಏನಂದರೆ ಅಷ್ಟು ಮಂದಿ ನಾವು ಕಂಡೆವಲ್ಲ, ನಮ್ಮ ಸ್ಟೂಡೆಂಟ್ಸ್ ಕಂಡ್ರಲ್ಲ, ಅದು ಆ ದೊಡ್ಡ ಕಾರ್ಯಕ್ರಮ ಆಯ್ತು. ನಾನು ಹೇಳ್ತಾ ಇರೋದು ಈಗಿನ ಹೊಸ ಪೀಳಿಗೆ ಇವೆಲ್ಲ ನಾವು ಹಣ, ಸೌಕರ್ಯ, ಕಟ್ಟಡ ಅನುಕೂಲಗಳು ಇವು ಇದ್ದುಕೊಂಡು ಮಾಡಬಾರ್ದು, ನಾವು ಮುನ್ನುಗ್ತಾ ಹೋಗಬೇಕು. ಇದಕ್ಕೇನಾಗಿದೆ, ನನಗೆ ಪರಮೇಶ್ವರ ಭಟ್ರು ಒಂದು ಆದರ್ಶ, ನನಗೆ ಖುಷಿ ಹರಿದಾಸ್ ಭಟ್ರು ಒಂದು ಆದರ್ಶ, ಡಾಕ್ಟರ್ ಹಾಮಾನಾಯಕರು ಒಂದು ಆದರ್ಶ. ಅವರ ಆದರ್ಶ ನನಗಿದೆ, ಯಾಕಂದರೆ ಅವರೆಲ್ಲ ಈ ರೀತಿ ಕೆಲಸ ಮಾಡಿಕೊಂಡೇ ಸಂಸ್ಥೆ ಕಟ್ಟಿದವರು. ಅದು ನಮಗೆ ಒಂದು ಮಾದರಿಯಾಗಿ ಇಟ್ಕೊಂಡು ನಾನು ಅದನ್ನು ಕೆಲಸ ಮಾಡ್ತಾ ಹೋದೆ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ವಿಶ್ರಾಂತ ಉಪಕುಲಪತಿ, ಸಂಶೋಧಕ, ಭಾಷಾತಜ್ಞ ಹಾಗೂ ಸಾಹಿತಿಗಳಾದ ಡಾಕ್ಟರ್ ಬಿ.ಎ. ವಿವೇಕ ರೈ. ಈ ಮಾತುಕತೆಯಲ್ಲಿ ಪಾಲ್ಗೊಂಡವರು ಡಾಕ್ಟರ್ ಕೆ ಚಿನ್ನಪ್ಪ ಗೌಡ.